ನಮ್ಮ ಗುರುವಿನ ಕಾರ್ಯಕ್ರಮಕ್ಕೆ ಸಹಾಯ ಸಹಕಾರ ಕೊಟ್ಕೋತ ಸಾಗಲಿ ಅಂತಂದೇಳಿ ಅವರಲ್ಲಿ ಕೇಳ್ತಾ, ಇನ್ನೋರ್ವ ನಮ್ಮೆಲ್ಲರ ಒಂದು ಕಾರ್ಯಕ್ರಮಕ್ಕ ಪ್ರತಿ ವರ್ಷ ಶಕ್ತಿಯನ್ನು ತುಂಬುತ್ತಾ ಬಂದಿರತಕ್ಕಂಥ ಹಟ್ಟಿ ಸದಾಶಿವ ಶರಣರಿಗೆ ಗಪ್ರ ಗಪ್ರ ಇರ್ಲಪ್ಪ, ಇರ್ಲಿ ಪ್ರೀತಿ. ಹಟ್ಟಿ ಸದಾಶಿವ ಶರಣರನ್ನ ದಯವಿಟ್ಟು ಕುಳಿತುಕೊಳ್ರಿ. ನಮ್ಮ ಬಸವರಾಜ್ ಚಿಂಚಖಂಡಿ ಅನ್ನಾರ ಸನ್ಮಾನ ಮಾಡಬೇಕು. ಅವ್ರ ಜೊತೆ ಅಣ್ಣ ಬರ್ರಿ, ಅಣ್ಣ ನೀವು ಬರ್ರಿ. ಅಣ್ಣ ಪ್ರಭು ಯಡಳ್ಳಿಯವರು ಕೂಡ ಅವರನ್ನ ಆ ಶರಣರನ್ನ ಸನ್ಮಾನಿಸಿ ಇದೇ ತೆರನಾಗಿ ನಾವು ಕಾರ್ಯಕ್ರಮವನ್ನ ಬೆಳೆಸ್ಕೋತ ಹೋಗೋಣ ಅನ್ನುವಂಥ ಮಾತನ್ನು ಹೇಳ್ತಾನೆ. ಇಬ್ರು ಕೂಡಿ ಹಾಕ್ರಿ ಅಣ್ಣ, ಇಬ್ರು ಕೊಡಿ, ಇಬ್ರು ಕೊಡಿ. ಈ ಸನ್ಮಾನವನ್ನು ಸ್ವೀಕರಿಸಿದ ಶರಣರಿಗೆ ಮತ್ತು ಮಾಡಿರ್ತಕ್ಕಂಥ ಶರಣರಿಗೆ ಧನ್ಯವಾದಗಳು. ಒಟ್ಟಾರೆ ಈ ಕಾರ್ಯಕ್ರಮವನ್ನು ಬೆಳೆಸಿ ಈ ಕಾರ್ಯಕ್ರಮಕ್ಕೂ ಬಹಳ ಅಂದ್ರೆ ಬಹಳ ಒಂದು ಆನಂದವನ್ನು ತಂದು ಕೊಟ್ಟಿರ್ತಕ್ಕಂಥ ಎಲ್ಲಾ ಸದ್ಭಕ್ತರಿಗೆ ಅವರೂರಿನದ ಪರೋಕ್ಷವಾಗಿ ಅಪರೋಕ್ಷವಾಗಿ ತನ ಮನೋ ಧನಗಳಿಂದ ಸಹಾಯ ಸಹಕಾರ ಮಾಡಿರ್ತಕ್ಕಂಥ ಸದ್ಭಕ್ತರಿಗೆ ಅನಂತ ಧನ್ಯವಾದಗಳನ್ನು ಹೇಳಿ ಈ ಕಾರ್ಯಕ್ರಮಕ್ಕೆ ಮಂಗಲವನ್ನು ಹಾಡೋಣ. ಆನಂದ ಬಂಡಿ ಅನ್ನಾರು ಅವ್ರನ್ನ ನಾವು ದಯವಿಟ್ಟು ಅವರನ್ನ ಸುಭಾಸನ್ನ ಮತ್ತು ಬೋಜುವನ್ನ ಇಬ್ಬರು ಕೂಡಿ ಸನ್ಮಾನಿಸ. ದಂಪತಿಗಳಿದ್ರಂತಂದ್ರೆ ಬಹಳ ಅದಾರನ್ರಿ ದಂಪತಿ ಬರ್ರಿ ನೋಡ್ರಿ, ಮರಗಾಲ ಕಟ್ಕೊಂಡವ್ರಿಗೆ ಮೂರ್ ಫೋಟೋ ಕೊಟ್ಟಾರ. ಆ ಕಾರ್ಯಕ್ರಮಕ್ಕ ನಮ್ಮ ಜೊತೆ ಬಂದ್ ಮಣಿ ಮಣಿ ಎಲ್ಲಾ ಅಡ್ಡಾಡ್ಯಾರ, ಇಷ್ಟೆಲ್ಲಾ ಸೇವೆ ಮಾಡ್ಯಾರು. ಅವ್ರನ್ನ ಗುರುತಿಸ್ಲಿಲ್ಪ ಅಂತಂದ್ರ ಎಲ್ಲೋ ಒಂದು ಮೂಲ್ಯಾಗ ಇಲ್ಲ, ದಯವಿಟ್ಟು ದಯವಿಟ್ಟು ಹಂಗ ಮಾಡ್ಬೇಡ್ರಿ. ನಮ್ಮ ನಮ್ಮ ಪ್ರೀತಿಗೆ ನೀವು ಅಲ್ಲಗಳಿಬೇಡ್ರಿ. ಆ ಬರ್ರಿ ಬರ್ರಿ. ಇದು ಹೂಗಾರ ಬಂಧುಗಳ ಅಪೇಕ್ಷೆ, ಪ್ರೀತಿಯನ್ನ ಕೊಟ್ಟು ಪ್ರೀತಿಯನ್ನ ತೆಗೆದುಕೊಳ್ಳುವುದು. ನಮಸ್ಕಾರ. ಬಂಡಿ ದಂಪತಿಗಳು ಬರಬೇಕು. ಹೂಗಾರ ಹೂಗಾರ ತಂಗಿ ನಿರ್ಮಲಾ ಹೂಗಾರ, ನಿರ್ಮಲಾ ಹೂಗಾರ. ಹಾ ಇಲ್ಲಿ ಅಕ್ಕ, ಇಲ್ಲಿ ಇಲ್ಲಿ ಯಾರು ನಮ್ಮ ಅಕ್ಕದಾರ, ನಮ್ಮ ಈ ಸಂಕನಟ್ಟಿ ಅವ್ವ. ಹಾ ಬರ್ರಿ ಮಾದೇವಣ್ಣ ಬರ್ರಿ. ಶಿವಲೀಲಾ ಆರ್ಗೆಯವರು ಮತ್ತು ಹೇಳ ನೋಡ್ರಿ, ಸೇವೆಯನ್ನ ಮಾಡಿರ್ತಕ್ಕಂಥ ಸದ್ಭಕ್ತರಿಗೆ.
ಮಾಡ್ಬೇಕು, ಯಾವ ಮುತ್ತಿರ್ತದ್ರಿ, ಉಳಿಸಬಾರ್ದ್ರಿ.
ಪವರ್ ಬ್ಯಾಂಕ್ ತಂದು ಚಲೋ ಮಾಡಿದೆ. ನನಗೆ ಹೇಳಿದ್ರು, ನನಗೂ ಟೆನ್ಷನ್ ಕೆಲಸದಾಗ ಆಗಿಲ್ಲ.
ಗೊಲ್ಬಾಯಿ ಮುತ್ಯ,
ತಾಟದೆಲ್ಲ ಗೊಳೆ ಮಾಡ್ಕೋರಿ.
ನಮ್ಮ ಗೊಲಬಾಯಿ ಮುತ್ಯ,
ಆ ಕಡೆ ಈ ಕಡೆ ಇರ್ತೇವೆ, ತಾಟ ಎಲ್ಲ ಗೊಳೆ ಮಾಡ್ಕೋಯಪ್ಪ. ದೌಡ್ ಹೇರ್.
ಗೊಲಬಾಯಿ ಮುತ್ಯಾರನ್ನ ಬರ್ರಿ, ಆರ್ಗಿ ಮಹಾದೇವನ್ನ ಸನ್ಮಾನಿಸ್ಬೇಕು ಗೊಲಬಾಯಿ ಮುತ್ಯಾಗ.
ಊಟ ಏನು ಮಾಡ್ತೀನಿ ನಿಂದು ಊಟ ಊಟ ಮಾಡ್ತಿ ಮಾಡ.
ಗೊಲಬಾಯಿ ಮುತ್ಯಾರ ಬದಲು ಹೇಳ್ಬೇಕಂದ್ರ ರೀ, ಸೈಕಲ್ ಮೇಲೆ ಅಪ್ಪಾಜಿಗಳ ಕಾರ್ಯಕ್ರಮಕ್ಕೆ ಪ್ರತಿ ತಿಂಗಳು ಬಂದ ಕಾರ್ಯಕ್ರಮ ವಿಶೇಷ ಮಾಡ್ತಾರೋ ಅಲ್ಲಿ ಕುಡಿಸ್ರಿ ಅಣ್ಣ, ಕುಡಿಸಿ ಒಂದು ಫೋಟೋ ತೆಗೀರಿ. ಆ ಬಾಳ್ ಮೊದಲೇ ಮಾಡ್ಬೇಕಾಗಿತ್ತು ಕಾರ್ಯಕ್ರಮ ದೊಡ್ಡದ. ಹಿರಿಯರು ಅವರು ಬಹಳ ನಿಷ್ಠೆಯಿಂದ ಇರ್ತಕ್ಕಂಥ ವ್ಯಕ್ತಿ, ಅಪ್ಪಾಜಿಗಳ ಮೇಲೆ ಪರಮ ಭಕ್ತರು. ಅವರಿಗೆ ಪರಮಾತ್ಮ ಆಯುಷ್ಯ ಆರೋಗ್ಯವನ್ನು ಇನ್ನಷ್ಟು ಹೆಚ್ಚಿಕೊಡ್ಲಿ ಅಂತಂದ ಪರಮಾತ್ಮನಲ್ಲಿ ಕೇಳ್ತಾ
ಹೋಗ ಅಲ್ಲಿ, ಇಲ್ಲಿ ಇಲ್ಲಿ ಹೋಗ್ಬಾ ಇಲ್ಲಿ ರಾಮ,
ಧನ್ಯವಾದಗಳು. ಗೊಲಬಾಯಿ ಹಿರಿಯರಿಗೂ ಮತ್ತು ಆರ್ಗಿ ಮಹಾದೇವ ಹಿರಿಯರಿಗೂ ಧನ್ಯವಾದಗಳು.
ರಾಮ ಅಲ್ಲಿ ಐತೇನ ಇದ್ರ ಅಲ್ಲಿ ಹಾಕುತ್ತಮ್ಮ ಅವ್ನು.
ಹಾಗೆ ಬೋಸುವನ್ನ ಹೂಗಾರವರು ಸನ್ಮಾನಿಸಬೇಕು. ಗೊಲಬಾಯಿ ಶಿವಾನಂದ್ ಅವರು ಬಹಳ ವರ್ಷದಿಂದ ನಮ್ಮ ಜೊತೆ ಕಾರ್ಯಕ್ರಮಕ್ಕೆ ಬರ್ರಿ. ಇದು ಗುರುವಿನ ಆಶೀರ್ವಾದ. ಇರ್ಲಿ ಇಲ್ರಿ ನಿಮ್ಮ ಆಶೀರ್ವಾದ ನನಗ ನೋಡ್ರಿ.
ಏ ಹೊಸರ ಹುಡುಗ
ಇಲ್ರಿ ತೆಗದಾರ, ಐತ್ರಿ ತೆಗದಾರ.
ಬುದ್ಧಿ ಅಂದ್ರ ಬುದ್ಧಿಮಾನ್ ಅಂದ್ರ
ನಮ್ಮ ಗೊಲಬಾಯಿ ಶಿವಾನಂದನವರು, ಬೋಜುವನ್ನ ಹುಗಾರವರು ದಯವಿಟ್ಟು ಬರ್ಬೇಕು. ಬರ್ರಿ. ಸಾಕ್ರಿ. ಸರಳವಾದ ಸಹಜವಾದ ಜೀವನವನ್ನ ನಡೆಸಿದ್ರ ಅವರು. ಜಗದ್ಗುರುಗಳಾಗಿದ್ರು ಕೂಡ ನಾ ಎಂದೂ ಜಗದ್ಗುರು ಅನ್ನುವಂತ ಅಹಂಕಾರ ಇದ್ದಿದ್ದಿಲ್ಲ, ಅಹಮಿಕೆ ಇದ್ದಿದ್ದಿಲ್ಲ. ಮಲ್ಲಿಕಾರ್ಜುನ ಅಜ್ಜಾರಲ್ಲಿ ಅಹಂಕಾರ ಇದ್ದಿದ್ದಿಲ್ಲ, ಅಹಮಿಕೆ ಇದ್ದಿದ್ದಿಲ್ಲ. ಬಾಳ ಅಂದ್ರೆ ಬಹಳ ಸರಳವಾದ ಸಹಜವಾದ ಜೀವನವನ್ನು ನಡೆಸಿದ ಸರಳತೆಯ ಸಾಕಾರ ಮೂರ್ತಿಗಳು ಯಾರಾದ್ರೂ ಇದ್ರ ಮಲ್ಲಿಕಾರ್ಜುನ ಶಂಕರ ಶಿವಾಚಾರ್ಯರು ಅನ್ನುವಂಥದ್ದನ್ನ ನಾ ಹೇಳ್ತೇನೆ. ಯಾಕಂತಂದ್ರೆ ಈ ಮಲ್ಲಿಕಾರ್ಜುನ ಅಪ್ಪಾಜಿಗಳನ್ನ ನಾವು ಬಾಳ ಅಂದ್ರೆ ಬಾಳ ನಾವು ನೆನೆಸ್ಬೇಕಾಗ್ತದೆ. ಅವರು ಇರುವವರೆಗೂ ಕೂಡ ಜಗದ್ಗುರುವಿನ ಪೀಠದ ಪಾವಿತ್ರ್ಯಕ್ಕೆ ಎಂದೂ ಧಕ್ಕೆ ಬರದ ಹಾಗೆ ನಡೆದುಕೊಂಡ್ರು ಅವರು ಅಪ್ಪಾಜಿಗಳು. ಜಗದ್ಗುರುವಿನ ಪೀಠದ ಪಾವಿತ್ರ್ಯಕ್ಕೆ ಎಂದೂ ಧಕ್ಕೆ ಬರದ ಹಾಗೆ ನಡ್ಕೊಂಡ್ರು.
ಯಾವ ರೀತಿ ದೊಡ್ಡ ಅಪ್ಪಾಜಿಗಳಿಗಿದ್ರು ಅದೇ ಮಾರ್ಗದಾಗನ ಅವರು ಮಲ್ಲಿಕಾರ್ಜುನ ಅಜ್ಜಾರ್ ಬಂದ್ರು. ಮಲ್ ಶಂಕರಾನಂದ ಅಪ್ಪಾಜಿಗಳು ಯಾವ ರೀತಿ ಹೆಜ್ಜೆಗಳನ್ನು ಇಡ್ತಿದ್ರು ಅದೇ ತೆರನಾಗಿ ಅವರು ಕೂಡ ಹೆಜ್ಜೆ ನಿಟ್ಟರು. ನಡೆದಂತೆ ನುಡಿದರು, ನುಡಿದಂತೆ ನಡೆದರು ಎಂದು ಆ ಜಗದ್ಗುರು ಅನ್ನುವಂತಹ ಒಂದು ಪೀಠಕ್ಕೆ ಧಕ್ಕೆ ಬರದ ಹಾಗೆ ನಡೆದುಕೊಂಡ್ರು. ನೋಡ್ರಿ, ದೊಡ್ಡ ಅಪ್ಪಗಳು ಯಾವ ರೀತಿ ಆ ಪ್ರಸಾದವನ್ನು ಸೇವಿಸ್ತಿದ್ರು ಅದೇ ತೆರನಾಗಿ ಮಲ್ಲಿಕಾರ್ಜುನ ಅಪ್ಪಾಜಿಗಳು ಸೇವಿಸಿದ್ರು.
ನಿಂದ ಹೋಗಿ ಮಾಡೋಂದು
ಉಪ್ಪ ಖಾರ ಹುಳಿ ಇಲ್ಲದ ಯಾರು ಪ್ರಸಾದ ಯಾರು ಸೇವನೆ ಮಾಡ್ತಾರೆ?
ಆಗ ಜಲ್ದಿ ಹೋಗಿ ಮಾಡೋದು.
ಅಂತ ಪ್ರಸಾದವನ್ನ ಸೇವಿಸಿ ಏನಪ್ಪಾ ಅಂತಂದ್ರೆ ಅದರ ತ್ರಿಕಾಲ ಪೂಜಾನಿಷ್ಠರಾಗಿ ಅವರಲ್ಲಿರ್ತಕ್ಕಂಥ ವಿನಮ್ರವಾದ ಮಾತುಗಳು, ಆ ಅವರ ಶಾಂತ ಸ್ವಭಾವ, ಅವರ ನಡೆ ನುಡಿ ನಮ್ಮೆಲ್ಲರಿಗೂ ಏನಾಗೈತಪ್ಪ ಅಂತಂದ್ರ ಇವತ್ತು ಸ ಕಾರ್ಯಕ್ರಮದ ಸಾಕ್ಷಿ. ಅವು ಯಾವತ್ತೂ ನಿಮ್ ಭಕ್ತರ ಹೃದಯದಲ್ಲಿ ಏನು ನಿಮ್ಮ ಭಕ್ತರ ದೇವ ಮಂದಿರದಲ್ಲಿ ಮಲ್ಲಿಕಾರ್ಜುನ ಅಪ್ಪಾಜಿಗಳು ಸ್ಥಿರಸ್ಥಾಯಿಯಾಗಿ ಉಳಿದಾರೋ ತನಕ ನಾ ಬಹಳ ಪ್ರೇಮದಿಂದ ಹೇಳಲಿಕ್ಕೆ ಇಸ್ತೇನೆ. ಇವತ್ತು ಮಕ್ಕಳು ನೋಡ್ರಿ, ಸರಳವಾದ ಸಹಜವಾದ ಜೀವನವನ್ನು ನಡೆಸಿದ್ರೆ ಅವರು ಜಗದ್ಗುರುಗಳಾಗಿದ್ರು ಕೂಡ ನಾ ಎಂದೂ ಜಗದ್ಗುರು ಅನ್ನುವಂತ ಅಹಂಕಾರ ಇದ್ದಿದ್ದಿಲ್ಲ, ಅಹಮಿಕೆ ಇದ್ದಿದ್ದಿಲ್ಲ. ಮಲ್ಲಿಕಾರ್ಜುನ ಅಜ್ಜಾರಲ್ಲಿ ಅಹಂಕಾರ ಇದ್ದಿದ್ದಿಲ್ಲ, ಅಹಮಿಕೆ ಇದ್ದಿದ್ದಿಲ್ಲ. ಬಾಳ ಅಂದ್ರೆ ಬಹಳ ಸರಳವಾದ ಸಹಜವಾದ ಜೀವನವನ್ನು ನಡೆಸಿದ ಸರಳತೆಯ ಸಾಕಾರ ಮೂರ್ತಿಗಳು ಯಾರಾದ್ರೂ ಇದ್ರ ಮಲ್ಲಿಕಾರ್ಜುನ ಶಂಕರ ಶಿವಾಚಾರ್ಯರು ಅನ್ನುವಂಥದ್ದನ್ನ ನಾ ಹೇಳ್ತೇನೆ. ಯಾಕಂತಂದ್ರೆ ಈ ಮಲ್ಲಿಕಾರ್ಜುನ ಅಪ್ಪಾಜಿಗಳನ್ನ ನಾವು ಬಾಳ ಅಂದ್ರೆ ಬಾಳ ನಾವು ನೆನೆಸ್ಬೇಕಾಗ್ತದೆ. ಅವರು ಇರುವವರೆಗೂ ಕೂಡ ಜಗದ್ಗುರುವಿನ ಪೀಠದ ಪಾವಿತ್ರ್ಯಕ್ಕೆ ಎಂದೂ ಧಕ್ಕೆ ಬರದ ಹಾಗೆ ನಡೆದುಕೊಂಡ್ರು ಅವ್ರು ಅಪ್ಪಾಜಿಗಳು. ಜಗದ್ಗುರುವಿನ ಪೀಠದ ಪಾವಿತ್ರ್ಯಕ್ಕೆ ಎಂದೂ ಧಕ್ಕೆ ಬರದ ಹಾಗೆ ನಡ್ಕೊಂಡ್ರು. ಯಾವ ರೀತಿ ದೊಡ್ಡ ಅಪ್ಪಾಜಿಗಳಿಗಿದ್ರು ಅದೇ ಮಾರ್ಗದಾಗನ ಅವರು ಮಲ್ಲಿಕಾರ್ಜುನ ಅಜ್ಜಾರ್ ಬಂದ್ರು. ಮಲ್ ಶಂಕರಾನಂದ ಅಪ್ಪಾಜಿಗಳು ಯಾವ ರೀತಿ ಹೆಜ್ಜೆಗಳನ್ನು ಇಡ್ತಿದ್ರು ಅದೇ ತೆರನಾಗಿ ಅವರು ಕೂಡ ಹೆಜ್ಜೆ ನಿಟ್ಟರು. ನಡೆದಂತೆ ನುಡಿದರು, ನುಡಿದಂತೆ ನಡೆದರು ಎಂದು ಆ ಜಗದ್ಗುರು ಅನ್ನುವಂತಹ ಒಂದು ಪೀಠಕ್ಕೆ ಧಕ್ಕೆ ಬರದ ಹಾಗೆ ನಡೆದುಕೊಂಡ್ರು. ನೋಡ್ರಿ, ದೊಡ್ಡ ಅಪ್ಪಗಳು ಯಾವ ರೀತಿ ಆ ಪ್ರಸಾದವನ್ನು ಸೇವಿಸ್ತಿದ್ರು ಅದೇ ತೆರನಾಗಿ ಮಲ್ಲಿಕಾರ್ಜುನ ಅಪ್ಪಾಜಿಗಳು ಸೇವಿಸಿದ್ರು.
ನಿಂದ ಹೋಗಿ ಮಾಡೋಂದು
ಉಪ್ಪ ಖಾರ ಹುಳಿ ಇಲ್ಲದ ಯಾರು ಪ್ರಸಾದ ಯಾರು ಸೇವನೆ ಮಾಡ್ತಾರೆ?
ಆಗ ಜಲ್ದಿ ಹೋಗಿ ಮಾಡೋದು.
ಅಂತ ಪ್ರಸಾದವನ್ನ ಸೇವಿಸಿ ಏನಪ್ಪಾ ಅಂತಂದ್ರೆ ಅದರ ತ್ರಿಕಾಲ ಪೂಜಾನಿಷ್ಠರಾಗಿ ಅವರಲ್ಲಿರ್ತಕ್ಕಂಥ ವಿನಮ್ರವಾದ ಮಾತುಗಳು, ಆ ಅವರ ಶಾಂತ ಸ್ವಭಾವ, ಅವರ ನಡೆ ನುಡಿ ನಮ್ಮೆಲ್ಲರಿಗೂ ಏನಾಗೈತಪ್ಪ ಅಂತಂದ್ರ ಇವತ್ತು ಸ- ಕಾರ್ಯಕ್ರಮದ ಸಾಕ್ಷಿ. ಅವು ಯಾವತ್ತೂ ನಿಮ್ಮ ಭಕ್ತರ ಹೃದಯದಲ್ಲಿ, ಏನು ನಿಮ್ಮ ಭಕ್ತರ ದೇವ ಮಂದಿರದಲ್ಲಿ ಮಲ್ಲಿಕಾರ್ಜುನ ಅಪ್ಪಾಜಿಗಳು ಸ್ಥಿರಸ್ಥಾಯಿಯಾಗಿ ಉಳಿದಾರೋ ತನಕ ನಾ ಬಹಳ ಪ್ರೇಮದಿಂದ ಹೇಳಲಿಕ್ಕೆ ಇಸ್ತೇನೆ. ಇವತ್ತು ಮಕ್ಳು ನೋಡ್ರಿ, ಎಂತ ಪ್ರೀತಿಯಿಂದ ಒಂದ್ ವಾರ ಆತ್ರಿ ಅಜ್ಜಾರದ ಕಾರ್ಯಕ್ರಮ ಸಂಬಂಧ ಫೋನ್ ಮ್ಯಾಲ ಫೋನ್ ಹಚ್ತಾರ, ಅಂಕಲ್ರಿ ಏನ್ ಮಾಡುದ್ರಿ ಏನ್ ಮಾಡುದ್ರಿ. ಪ್ರೀತಿ, ಗುರುವಿನ ಪ್ರೀತಿ. ಈ ಮಕ್ಕಳಿಗೆ ಏನಪ್ಪಾ ಅಂತಂದ್ರ ಶಂಕರಾನಂದ ನೀಲಕಂಠಪ್ಪ ಪರಮಾತ್ಮ ಇವ್ರ ವಿದ್ಯಾಭ್ಯಾಸದಾಗ ಇವರ ಬದುಕಿನಲ್ಲಿ ಆನಂದವನ್ನು ತುಂಬುವಂತ ಕೆಲಸ ಮಾಡ್ಲಿ. ನಿಜವಾಗ್ಲೂ ಇಂಥ ಇಂಥ ಮಕ್ಕಳನ್ನ ಹೆತ್ತದ ಆ ತಾಯಂದಿರ ಪಾದಕ್ಕೆ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನ ಹೇಳ್ತಾನೆ. ಎಂತ ಪ್ರೀತಿ, ಎಂತ ಪ್ರೇಮ. ಆ, ನಮಗೆಲ್ಲಾ ಏನಪ್ಪ ಈ ಕಾರ್ಯಕ್ರಮಕ್ಕ ಶಕ್ತಿಯನ್ನು ತುಂಬುವಂತ ಕೆಲಸ ಈ ಮಕ್ಕಳು ಮಾಡ್ಯಾರು. ಇವರು ಮಕ್ಕಳಲ್ಲ, ಇವರು ನಮ್ಮೆಲ್ಲ ಹೆತ್ತಮ್ಮಗಳು ಅನ್ನುವಂತ ಮಾತನ್ನ ಹೇಳಿ ಇವರಿಗೆ ಇವರ ಆಶೀರ್ವಾದದಿಂದ ನಾವು ಕೇಳೋಣ್ರಿ. ಚಿತ್ರ ತೆಗಿತಾರ. ಇದ ನೋಡ್ರಿ, ಮಲ್ಲಿಕಾರ್ಜುನ ಅಪ್ಪಾಜಿಗಳು ತಾಯಿ ಹೃದಯಗಳಾಗಿದ್ರು, ಅವ್ರು ಮಾತೃ ಹೃದಯದವರಾಗಿದ್ರು. ಏನ್ರಿ, ಯಾವ ರೀತಿ ತಾಯಿ ಮಕ್ಕಳನ್ನ ಅಪ್ಕೋತಿದ್ರು ಹಂಗ ಭಕ್ತರನ್ನ ಅಪ್ಕೋತಿದ್ರು ಮ- ಮಲ್ಲಿಕಾರ್ಜುನ ಅಜ್ಜ. ತಗೋರಿಯಪ್ಪ. ಇಲ್ರಿ, ಇಲ್ಲಿ ಅಪ್ಪ ಇಲ್ಲಿ ಇಲ್ಲಿ ಅಪ್ಪ ಹೇಳಾಕ್ತಿದ್ರು. ಮಲ್ಲಿಕಾರ್ಜುನ ಅಪ್ಪಾಜಿಗಳು ನೋಡ್ ಹೋಗಿ ಬರ್ರಿ ಮೇಡಮ್. ಹೌದು. ಅವರಾಗಿದ್ರು. ಯಾವ ರೀತಿ ತಾಯಿ ಮಕ್ಕಳನ್ನು ಪ್ರೀತಿಸ್ತಿದ್ರು ಹಂಗ ಭಕ್ತರನ್ನು ಪ್ರೀತಿಸ್ತಿದ್ರು ನೋಡ್ರಿ. ಅಪ್ಪಗಳ ಇರ್ತನು ಮಕ್ಕಳ ಮೇಲೆ ಬಾಳ ಪ್ರೀತಿ ಇದ್ರು. ಬಂದಾಗನು ಮಕ್ಕಳ ಕಡೆಯಿಂದ ಏನ್ರಿ ಮಕ್ಕಳಿಗೆ ಸಕ್ಕರೆ ಕೊಟ್ಟಾರ ನಮ್ಮ ಸಕ್ಕರೆ ಅಜ್ಜ ಮಲ್ಲಿಕಾರ್ಜುನ ಅಜ್ಜಾರ್. ಇವತ್ತು ಇದ ಸಾಕ್ಷಿ, ಮಕ್ಕಳ ಮೇಲೆ ನಮ್ಮ ಗುರುಗಳು ಎಷ್ಟು ಪ್ರೀತಿದಾರು, ಎಷ್ಟು ಪ್ರೀತಿ ಇದ್ರು. ಇವತ್ತು ನಿಮ್ ಹೃದಯದಾಗದಲ್ಲ ಮಲ್ಲಿಕಾರ್ಜುನ ಶಂಕರಾನಂದ ಅಜ್ಜಾರನದ. ಹಿಂಗ ನೀವು ತಂಗಿಗೌಡ್ರ ಭಕ್ತಿ ಸೇವಾ ಮಾಡ್ಕೊತ ಹೋಗ್ರಿ. ಹ್ಮ್ ಹಂಗ ಆ ರೀತಿಯಾಗಿ ಇದ್ಲೆ ನೀವು ಒಂದೊಂದು ಒಂದಕ್ಕೆ ಒಂದೊಂದು ಏನಪ್ಪ ಅಂದ್ರೆ ಬಿಲ್ವಾರ್ಚನೆ ಮಾಡ್ತಾರೆ. ನೀವು ಓಂ ಶಿವಾಯ ಅನ್ಬೇಕು. ಓಂ ಗುರುವೇ ನಮಃ, ಓಂ ಗುರುವಾಯ ನಮಃ, ಓಂ ಗೋತ್ರೇ ನಮಃ, ಓಂ ಶಿವಾಯ ನಮಃ, ಓಂ ಗೋಚರಾಯ ನಮಃ, ಓಂ ಶಿವಾಯ ನಮಃ, ಓಂ ಗೋಪತಿ ಪ್ರಿಯಾಯ ನಮಃ.
ದೇವಾನಾಂ ಗಮನಾರ್ಥಂತು ಘಂಟಾಸ್ರೋಪ್ನಾಸ್ನಂ ಓಂ ತ್ರಿಲಿಂಗರೂಪಿಣಿ ಘಂಟಾನಾದಂ ಶ್ರಾವಯಾಮಿ. ನೈವೇದ್ಯಂ ಷಡ್ರಸೋಪೇತಂ ನಾನಾಭಕ್ಷ ಸಂತಗ್ರೋಪೇತಂ ನೈವೇದ್ಯಂ ತೀರತಂ ಓಂ ಶ್ರೀ ಸಾಮಾನ್ಯ ನೈವೇದ್ಯಂ ಸಮರ್ಪಯಾಮಿ. ಹಿರಣ್ಯಗರ್ಭ ಗರ್ಭಸ್ಥಮೇವ ಬೀಜ.
ಹೂಗಾರ ಅಜಾರ್ ಅವರು ಕೂಡ ವೇದಿಕೆ ಮೇಲೆ ಅಲಂಕರಿಸಿಕೊಳ್ಳಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿಸಿಕೊಳ್ತೇವೆ. ಅದೇ ತೆರನಾಗಿ ಮಾಲಿಂಗ್ಪುರದಿಂದ ಬಂದಿರತಕ್ಕಂತಹ ಜಿಗ್ ಹೋದಾಗ ನಮ್ಮ ಹಿರಿಯರು ಬಹಳ ಅಂದ್ರೆ ಬಹಳ ನಮಗ್ ಪ್ರೀತಿ ಪ್ರೇಮದಿಂದ ಏನಪ್ಪಾ ಅಂತಂದ್ರ ನಮ್ಮನ್ನ ಪಾದಯಾತ್ರಿಗಳನ್ನ ಏನಪ್ಪಾ ಅಂತ ಬರಮಾಡಿಕೊಂಡ್ರು. ಕಾರ್ಯಕ್ರಮಕ್ಕೆ ಬಂದಾರು, ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತವನ್ನ ಕೋರಿ ಅವರು ಕೂಡ ವೇದಿಕೆ ಮೇಲೆ ವೇದಿಕೆ ಮೇಲೆ ಉಪಸ್ಥಿತರಿರಬೇಕೆಂದು ಅವರಲ್ಲಿ ವಿನಂತಿಸಿಕೊಳ್ತೇವೆ. ಅದೇ ತೆರನಾಗಿ ನಮ್ಮ ಕಾರ್ಯಕ್ರಮಕ್ಕೆ ರಾಂಪುರದ ಹಿರಿಯ ಶ್ರೀ ದೇವಿ ತಾಯಿ ಮಹಾತಾಯಿಯ ಆಶೀರ್ವಾದದ ಪುತ್ರರು ಬುದ್ಧಿ ಅಪ್ಪಾಜಿಗಳು ಬಂದಿದ್ದಾರೆ. ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ವೇದಿಕೆಯಲ್ಲಿ ಮೇಲೆ ನೀವು ಸ್ವಾಗತವನ್ನು ಕೋರ್ಬೇಕು. ಹ್ಮ್ ಬಹಳ ಸಂತೋಷ. ಬುದ್ಧಿ ಅಪ್ಪಾಜಿಗಳ ಒಂದು ಮಾರ್ಗದರ್ಶನ. ಸರಿ, ಮತ್ತೆ ಇನ್ನೊಬ್ರು ಯಾರು? ಹಾ, ಮತ್ತ ಈ- ನಮ್ಮ ಗೌಡ್ರು ಈರಪ್ಪನ ಗೌಡ್ರು ಎಲ್ಲಾರ ಈರಪ್ಪನ ಫೋಟೋ ತಕೋರಿ ದಯವಿಟ್ಟ ಯಾರಾದರೂ. ಎಲ್ಲಿ ನಮ್ಮ ರಾಂಪುರ ಅಲ್ಲಿಂದ ಬಂದಾರ.
ಏ ಲೈವ್ ಇಡು.
ಮತ್ತು ಶಿರೋಳದಿಂದ ಕೂಡ ಬಂದಾರ.
ಲೈವ್.
ಅದಲ್ಲದ ಬಿಜಾಪುರದಿಂದ ನಮ್ಮ ಹೂಗಾರ ಬಂಧುಗಳು, ಎಲ್ಲಾ ಸಂಬಂಧಿಕರು ಇವತ್ತು ಕಾರ್ಯಕ್ರಮಕ್ಕೆ ಬಂದಾರು. ಹೂಗಾರ ಬಂಧುಗಳ ಒಂದು ಆ ಕಾರ್ಯವೈಖರಿಗೆ, ಭಕ್ತಿಗೆ ಏನಪ್ಪ ಅಂತಂದ್ರೆ ಚಪ್ಪಾಳೆ ಮೂಲಕ ಅವರಿಗೆ ಸ್ವಾಗತವನ್ನು ಕೋರಿ. ಗುರುವಿನ ಸಾಕ್ಷಾತ್ಕಾರ, ಗುರುವಿನ ಪ್ರೀತಿ ಬಹಳ ದೊಡ್ಡದದ. ಅಷ್ಟೇ ಅಲ್ಲದ ಬಿಜಾಪುರದಿಂದನೂ ಕೂಡ ನಮ್ಮ ಕಲೀಗ್ಸ್ ಆಗಿರ್ತಕ್ಕಂಥ ಭಾರತಿ ಮೇಡಮ್ ಅವರು ಕೂಡ ಬಂದಿದ್ದಾರೆ. ಇನ್ನಿತರ.